ಶಂಕರ್ ಗುಳೇದ್ ಸರ್ ಅವರು, ಬೆಳಗಾವಿ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ಭಾವಚಿತ್ರದ ಭಾಗಿಯಾಗಿದ್ದಾರೆ. ತಕ್ಕಂತ ಶ್ರೀ ರಾಜೇಶ್ ಬುರ್ಲಿ ಸರ್ ಅವರಿದ್ದಾರೆ. ಸಿ ಪಿ I ಆಗಿರ್ತಕ್ಕಂಥ ಶ್ರೀ ರವೀಂದ್ರ ನಾಯ್ಕೋಡಿ ಸರ್ ಅವರು.
ಇದು ಸ್ವಲ್ಪ
ಸಮಾರಂಭದ ಆಗಿರ್ತಕ್ಕಂತಹ ಮಾನ್ಯ ಶ್ರೀ ಭರಮಗೌಡ ಅಲಗೌಡ ಕಾಗೆಯವರು ವಾಯು ಸಾರಿಗೆ ನಿಗಮ ನಿಯಮಿತ ಅಧ್ಯಕ್ಷರು ಆಗಿದ್ದಾರೆ, ಮಾನ್ಯ ಶಾಸಕರು ಆಗಿದ್ದಾರೆ, ಕಾಗವಾಡ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿ.
ಕವರ್ ಆಗ್ತದೆ.
ಸ್ವಲ್ಪ ಸೈಡ್ಗೆ.
ಹೋಗಿಬೇಕಾ? ಚೌಕಟ್ಟಿಗೆ ಹೋಗಿಬೇಕು. ಹೋಗಿ ಹೋಗಿ.
ನೂತನ ಕಟ್ಟಡವಾಗಿರ್ತಕ್ಕಂತಹ ಪೊಲೀಸ್ ಠಾಣೆ, ಆರಕ್ಷಕ ಠಾಣೆ, ಇದು ಕಾಗವಾಡದ ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ದಿನ, ಒಂದು ಸ್ಮರಣೀಯವಾಗಿರ್ತಕ್ಕಂತಹ ದಿನ. ಬಹುದಿನಗಳ ಬೇಡಿಕೆ ಆಗಿತ್ತು ಹೊಸ ಕಟ್ಟಡ ಕಟ್ಟಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಾಗರಿಕರು ಅನೇಕ ಸಲ ಅನೇಕ ಅಧಿಕಾರಿಗಳನ್ನ ಹಿಡ್ಕೊಂಡು, ಶಾಸಕರನ್ನ ಹಿಡಿದು ಬೇಕಾದಷ್ಟು ಸಲ ಕೇಳಿಕೊಂಡು ಈಗ ಅದು ಕಾರ್ಯಗತವಾಗಿದೆ.
ಗುರುಗಳು ಸ್ವಲ್ಪ ಹಿಂದೆ ಬರ್ರಿ.
ವಾಸ್ತವವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ಹಿಂದೆ ಮಾನ್ಯ
ನಾ ಎಳೆ ಭಾಳ ಆರತಿ ಮಾಡ್ಕೊಂಡ್ಬಿಟ್ಟಿ.
ಸ್ವಲ್ಪ ಸ್ವಲ್ಪ ಪ್ರಶಾಂತ್, ಆ ಕಡೆ ಸರ್, ಆ ಕಡೆ ಸರ್, ಆ ಕಡೆ sir, sir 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 sir.
ಸ್ವಲ್ಪ
ಸರ್, ಸ್ವಲ್ಪ ಸೈಡ್.
ಸ್ವಲ್ಪ ಸ್ವಲ್ಪ ಶಿವರಿ. ಬಾಮ್ಮ. ಸ್ವಲ್ಪ ಕುಮಾರ್ ಸರ್, ಕುಮಾರ್ ಬೇಡ, ಅದೆಲ್ಲ ಈಗ.
ನಾಳೆ ಪ್ರಶ್ನೆ ಕೊಡೋರ.
ಕರ್ಪೂರ ಇದ್ರೆ ಕೊಡ್ರೋ, ಕರ್ಪೂರ ಇಲ್ಲ ಅಲ್ಲಿ. ಮಾಡಿ ಮಾಡ್ರಿ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ ಅನ್ನುವ ಹಾಗೆ ಅಣ್ಣ ಬಸವಣ್ಣನವರು ಹೇಳಿದಂತಹ ಮಾತು. ದೀಪ ಬೆಳಗಿಸುವುದರ ಮೂಲಕ ನೂತನ ಕಟ್ಟಡಕ್ಕೆ ಈಗ ಆ ಪ್ರವೇಶದ ಚಾಲನೆಯನ್ನ ಸಿಗ್ತಾ ಇದೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮೂಲಕ ಇದಕ್ಕೆ ಸಾಕ್ಷಿ ಆಗಬೇಕಂತ ನಾನು ಕೇಳ್ಕೊತಾ ಇದ್ದೀನಿ.
ಮೊದಲೇ ಇಡಬೇಕು. ವಾಡಿಕೆ ಅದು ಒಂದು ಮೊದಲಿನಿಂದ ಬಂದ ಒಂದು ವ್ಯವಸ್ಥೆ. ಅವಾಗ ಅಲ್ಲೇ ನಾನು ಇಲ್ಲಾಗಿದೆ ಅವಾಗ ಅವಾಗ ಇದ್ದಿದ್ರ ಇಲ್ಲೇ ಒಂದು ಸಾಹೇಬ್ರ ಕರ್ಸ್ಕೊಂಡು ಮಾಡೋದಾಗಿತ್ತು. ಅದು ನಾನು ಕಾಶಿ ಗೀಶಿ ಎಲ್ಲೇ ಹೋಗಿದ್ವಿ, ನಾವು ದೇವ್ರಿಗೆ ಹೋಗಿದ್ವಿ. ಅವಾಗ ಸಾಂಕೇತಿಕವಾಗಿ ಅಲ್ಲಿ ಒಂದು ಅಡಿಗಲ ಸಮಾರಂಭವನ್ನ ಎಲ್ಲರೂ ಮಾಡಿದ್ದಾರೆ. ಇವತ್ತು ಅದೇ ನನಗೂ ಅಲ್ಲೇ ಮಾಡಿದ್ರೆ ಇದೇನೆ, ಆದ್ರೆ ಒಂದಿಲ್ಲ ಮಾಡೋನು ಮತ್ತೊಂದು ಅಂತೇಳಿ ನಮಗೆ ಮೊನ್ನೆ KAGAWAD ಅವರು ಸಿ ಪಿ ಐ ಸಾಹೇಬರು ಜಲ್ದಿ ಬಂದು ಒಂದು ಕಾರ್ಯಕ್ರಮ ಮಾಡೋಣ್ರಿ, ಮತ್ತೆ ನಾವು ಹೋಗಿ ನಾವು ಅಲ್ಲಿ ಕೆಲಸ ಪ್ರಾರಂಭ ಮಾಡ್ಬೇಕಾಗೈತಿ, ಯಾಕಂದ್ರೆ ಇನ್ನೂ ನಾವು ಹಳೆ ಕಟ್ಟಡದಲ್ಲೇ ಇದ್ದೇವೆ ಅಂತ ಅಂದಾಗ ಇವತ್ತಿನ ದಿವಸ ನಿಗದಿ ಮಾಡಿ ಯಾರಾದ್ರೂ ಮಂತ್ರಿಗಳನ್ನದು ಕರೆಯೋದಾಗಿತ್ತು ಕರೆ, ಅವ್ರವರೆಲ್ಲ ನಮ್ಮ ಗದ್ದಲದಲ್ಲಿರುವುದರಿಂದ ಬೇಡ, ಸುಮ್ಮನೆ ಒಂದು ಎಸ್ ಪಿ ಸಾಹೇಬ್ ಬರ್ತಿದ್ರಂದ್ರೆ ಅವ್ರನ್ನ ಕರ್ಕೊಂಡು ಮಾಡೋಣ ಅಂತೇಳಿ ಇವತ್ತು ನಾವು ಉದ್ಘಾಟನೆ ಮಾಡಿದೀವಿ. ನಾಳೆ ದಿನದ ಅಲ್ಲಿ ನಮ್ಮ ಕೆಲಸ ಪ್ರಾರಂಭ ಆಗ್ತೈತಿ. ಇದು ಸಾಹೇಬ್ರು ಹೇಳಿದಂಗ ಒಂದು ದೊಡ್ಡ ಪೊಲೀಸ್ ಸ್ಟೇಷನ್, ವ್ಯಾಪ್ತಿ ಕಡಿಮೆ ಇದ್ರೂ ಇಲ್ಲಿ ಮಹಾರಾಷ್ಟ್ರ ಬಾರ್ಡರ್ ಇರುವುದರಿಂದ ಇಲ್ಲಿ ಸ್ವಲ್ಪ ಹೆಚ್ಚು ಕ್ರಿಮಿನಲ್ಸ್ ಅವ ಇವ ಆಗುವ ಸಂಭವಗಳು. ಆದ್ರೆ ನಮ್ಮ ಜನ, ನಮ್ಮ ಕರ್ನಾಟಕ ಜನ ಬಹಳ ಮುಗ್ಧ. ಸ್ವಲ್ಪ ನಮ್ಮ ಯುವಕರ ಬಂದ ನಂತರ ಈಗ ನಾವು ಕ್ರಿಮಿನಲ್ಸ್ ಅದು ಹೆಚ್ಚಾಗ್ತಾ ಇದ್ದಾರೆ. ನಮಗೆ ಒಂದು ಸಿಬ್ಬಂದಿ ಕೊರತೆ ಬಹಳ ಇದೆ, ಅಷ್ಟು ನಮಗೆ ಬೇಕಾದಷ್ಟು ಇಲ್ಲ ಸಿಬ್ಬಂದಿ ಒಂದು ನಿಮಗೆ ಹೆಚ್ಚಿಗೆ ಕೊಡ್ಬೇಕು ಅನ್ನುವಂಥದ್ದು ವಿನಂತಿ ಮಾಡ್ಕೊಳ್ತೀನಿ. ಮತ್ತು ನಮ್ಮ ತಾಲೂಕು ಆಗಿದೆ ಸರ್, ಇದು ತಾಲೂಕು ಆಗಿರೋದ್ರಿಂದ ನಾವು ಈಗಾಗಲೇ ಮಿನಿ ವಿಧಾನಸೌಧಕ್ಕೆ ಪ್ರಪೋಸಲ್ ಅನ್ನು ಕೊಟ್ಟಿದ್ದೀವಿ. ಮಿನಿ ವಿಧಾನಸೌಧ ಮತ್ತು ಜೊತೆ ಜೊತೆಗೆ ಈಗ ನಾವು ಫೈರ್ ಅಗ್ನಿಶಾಮಕ ದಳದ ಆಫೀಸ್ಗಳನ್ನು ಮಾಡಿ ಮನ್ಸೂರಿಗೆ ಮಾಡಿ ಮಾಡಿದ್ದೀವಿ. ತಹಸೀಲ್ದಾರ್ ಆಫೀಸ್ ಆಗಿದೆ, ಯು ಆಗಿದೆ, ಸಿ ಡಿ ಪಿ ಆಫೀಸ್ ಆಗಿದೆ, ಶಿಕ್ಷಣ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ ಆಗಿದೆ. ಇನ್ನು ನಮಗೆ P W D, Z P, forest, agriculture, horticulture ಇವೆಲ್ಲ ಇಲಾಖೆಗಳ ಇಲ್ಲಿ ಬರಬೇಕಾಗಿದೆ. ಸರ್ಕಾರದ ಲೆವೆಲ್ದಲ್ಲಿ ನಾವು ಹೆಚ್ಚಿಗೆ ಒತ್ತನ್ನು ಕೊಡಿದ್ರೆ, ನಾನು ಅಸೆಂಬ್ಲಿ ನಡೆದಾಗ ಮೊನ್ನೆ ತಾಲೂಕಾ ಘೋಷಣೆ ಆಗಿ ಏಳೆಂಟು ವರ್ಷ ಆಯಿತು, ಆದರೆ ಇನ್ನೂ ಮೂಲಭೂತ ಸೌಕರ್ಯಗಳನ್ನು ನಮಗೆ ಸಿಕ್ಕಿಲ್ಲ. ಜನರ ಬೇಡಿಕೆಗಳು, ಕೋರ್ಟ್ ಕೋರ್ಟು ಆಗಿದೆ ಇಲ್ಲಿ, ಬಟ್ ಆ ಕೋರ್ಟ್ ಕಟ್ಟಡನೂ.
ನಮ್ಮ ಪೊಲೀಸರಿಗೆ ಏನಾದರೂ ಅವಶ್ಯಕತೆ ಇದ್ದರೆ ನಾವು ಅವರಿಗೆ ಮನವಿಯನ್ನು ಕೊಟ್ಟಾಗ ಅವರು ತಕ್ಷಣ ಸ್ಪಂದಿಸಿ ನಮ್ಮ ಪೊಲೀಸರಿಗೆ ಒಂದು ಸಹಕಾರ ನೀಡುವಲ್ಲಿ ಅವರಿಗೆ ಅವರು ತುಂಬ ಮಹತ್ವದ ಪಾತ್ರ ವಹಿಸಿದವರಿಗೆ ನಾನು ನಮ್ಮ ಇಲಾಖೆ ಪರವಾಗಿ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೀನಿ.
ತಮಗೆಲ್ಲ ಗೊತ್ತಿರೋ ಹಾಗೆ ಈ ಭಾಗದ ತುಂಬ ಹಳೆಯ ಪೊಲೀಸ್ ಠಾಣೆ ನಮ್ಮ ಕಾಗವಾಡದ್ದು. ಈ ಮುಂಚೆ ಇರ್ತಕ್ಕಂಥ ಕಟ್ಟಡ ಸುಮಾರು ಐವತ್ತೈದು ಅರವತ್ತು ವರ್ಷ ಆಗಿತ್ತು. ತಾವೆಲ್ಲ ನೋಡಿರೋ ಹಾಗೆ ಇಲ್ಲೇ ಇರ್ತಕ್ಕಂಥದ್ದು ಶಿಥಿಲ ಕೂಡ ಆಗಿತ್ತು. ಮತ್ತು ಕಾಲ ಬದಲಾದಂಗೆ ನಮ್ಮ ಪೊಲೀಸ್ ಠಾಣೆಗಳು ಕೂಡ ಬದಲಾಗಿದ್ದಾವೆ. ಆ ರೀತಿಯಾಗಿ ಹೊಸ ಕಟ್ಟಡದ ಮತ್ತು ದೊಡ್ಡ ಕಟ್ಟಡದ ಅವಶ್ಯಕತೆ ಕೂಡ ಇತ್ತು. ಅದನ್ನು ಮನಗಂಡು ಕಳೆದ ಎರಡು ವರ್ಷಗಳ ಹಿಂದೆ ಅಂದಿನ ಡಿ ಜಿ ಆಗಿರ್ತಕ್ಕಂಥವರು ನಮ್ಮ ಮನವಿಗೆ ಸ್ಪಂದಿಸಿ ಹೊಸ ಕಟ್ಟಡವನ್ನು ಸ್ಯಾಂಕ್ಷನ್ ಮಾಡಿದ್ರು ಸರ್ಕಾರದ ಅನುಮೋದನೆ ಮೇರೆಗೆ. ಸುಮಾರು ಮೂರು ಕೋಟಿ ಮೂವತ್ತು ಲಕ್ಷದಲ್ಲಿ ಈ ಹೊಸ ಒಂದು ಕಟ್ಟಡ ಸ್ಥಾಪನೆ ಆಗಿದೆ. ಈಗ ಕಾಗವಾಡ ನಮ್ಮ ಬೆಳಗಾವಿ ಜಿಲ್ಲೆಗೆ ತುಂಬ ಇಂಪಾರ್ಟೆಂಟ್ ಒಂದು ಸ್ಥಳ ಆಗಿದೆ. ಈ ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸುಮಾರು ಇಪ್ಪತ್ತೆರಡು ಇಂಪಾರ್ಟೆಂಟ್ ಹಳ್ಳಿಗಳು ಬರ್ತವೆ. ಅದರಲ್ಲಿ ಎರಡು ರಾಷ್ಟ್ರೀಯ ಹೆದ್ದಾರಿಗಳಿದ್ದಾವೆ ಮತ್ತು ಮೂರು ರಾಜ್ಯ ಹೆದ್ದಾರಿಗಳಿದ್ದಾವೆ. ಎಲ್ಲಕ್ಕಿಂತ ಮುಖ್ಯವಾಗಿ ಇದು ಪಕ್ಕದ ರಾಜ್ಯ ಮಹಾರಾಷ್ಟ್ರದ ಗಡಿಗೆ ಹೊಂದ್ಕೊಂಡಿರೋದ್ರಿಂದ ಇದಕ್ಕೆ ತನ್ನದೇ ಆದ ಒಂದು ವಿಶೇಷ ಸ್ಥಾನಮಾನ ಮತ್ತು ಸೂಕ್ಷ್ಮತೆ ಕೂಡ ಇದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿಂದ ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹೋದ್ರೇ ನಮ್ಮ ರಾಜ್ಯದ ಗಡಿ ಮುಕ್ತಾಯವಾಗುತ್ತೆ, ಬೇರೆ ರಾಜ್ಯದ ಗಡಿ ಶುರುವಾಗುತ್ತೆ. ಸೊ ಕಾಲ ಕಾಲಕ್ಕೆ ಇಲ್ಲಿ ಆಗತಕ್ಕಂಥ ಎಲ್ಲ ಹಿಂದಿನ ಘಟನೆಗಳನ್ನ ನೋಡಿಕೊಂಡು ಇಲ್ಲಿ ಒಂದು ಪೊಲೀಸ್ ಸ್ಟೇಷನ್ನ ಹಿಂದೆ ಸ್ಥಾಪಿಸಿದ್ದಾರೆ. ಇಲ್ಲಿ ಬರ್ತಿರ್ತಕ್ಕಂಥ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕೂಡ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಒಂದು ಠಾಣೆಯನ್ನು ಮಾನ್ಯ ಶಾಸಕರಿಗೆ ಮನವಿ ಮಾಡ್ಕೋತೀನಿ, ಮತ್ತಷ್ಟು ಮೇಲ್ದರ್ಜೆಗೆ ಏರಿಸೋ ಅವಶ್ಯಕತೆ ಇದೆ. ಒಂದು ಇನ್ಸ್ಪೆಕ್ಟರ್ ಮಟ್ಟದ ಠಾಣೆಯನ್ನು ಮಾಡಿ ಮತ್ತಷ್ಟು ಸಿಬ್ಬಂದಿಗಳನ್ನ ಒದಗಿಸ್ಕೊಡ್ಲಿಕ್ಕೆ ನಾವು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸ್ತೀವಿ. ಅದನ್ನು ಮಾನ್ಯ ಶಾಸಕರು ಸರ್ಕಾರದ ಮಟ್ಟದಲ್ಲಿ ಅದನ್ನು ಸ್ಯಾಂಕ್ಷನ್ ಮಾಡಿಕೊಡ್ಲಿಕ್ಕೆ ನಾವು ಕೇಳ್ಕೊಳ್ತೀವಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಮಾನ್ಯ ಶಾಸಕರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ಈ ಒಂದು ಠಾಣೆಯ ನೂತನ ಕಟ್ಟಡದ ಉದ್ಘಾಟನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸ್ಕೊಳ್ಳೋಕೆ ಇಷ್ಟು ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.